ವೀಕ್ಷಕ ಬಂಧುಗಳೇ, ಅನಾವರಣಕ್ಕೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಈಗಾಗಲೇ ನಿಮ್ಮನ್ನ ಶೆಟ್ಟಿಹಳ್ಳಿ ರೋಸರಿ ಚರ್ಚ್ ಹತ್ರ ಕರ್ಕೊಂಡು ಬಂದಿದ್ದೀವಿ. ಅದು ಯಾವಾಗ, ಯಾರಿಂದ ನಿರ್ಮಾಣ ಆಯಿತು, ಯಾಕೆ ಅದನ್ನು ರೋಸರಿ ಚರ್ಚ್ ಅಂತ ಕರೀತಾರೆ, ಕಾಲಾನಂತರದಲ್ಲಿ ಯಾಕೆ ಮುಳುಗಿ ಹೋಯಿತು ಅನ್ನೋದರ ಬಗ್ಗೆ ಸಾಕಷ್ಟು ಮಾಹಿತಿನ ಕೊಟ್ಟಿದ್ದೀವಿ. ಶೆಟ್ಟಿಹಳ್ಳಿ ರೋಸರಿ ಚರ್ಚ್ ಸುತ್ತಮುತ್ತಲಿನ ಪರಿಸರ ನಿಮಗೆ ಖಂಡಿತ ಇಷ್ಟ ಆಗಿರಬಹುದು ಅಂತ ಭಾವಿಸ್ತೀವಿ. ಇಲ್ಲಿ ಪ್ರವಾಸಿಗರ ಭೇಟಿ, ಹಿನ್ನೀರಿನಲ್ಲಿ ಒಂದಷ್ಟು ತುಂಟಾಟ, ಖುಷಿ ಇತ್ಯಾದಿ ಎಲ್ಲವೂ ನಿಮ್ಮ ಅನುಭವಕ್ಕೆ ಬಂದಿದೆ. ಈಗ ರೋಸರಿ ಚರ್ಚ್ ನಿರ್ಮಾಣದ ಹಿಂದೆ ಇರುವ ಒಂದಷ್ಟು ಸ್ವಾರಸ್ಯಕರ ಸಂಗತಿಗಳನ್ನು ತಿಳ್ಕೊಂಡು ಬರೋಣ ಬನ್ನಿ. ಬಂಧುಗಳೇ, ಕ್ರಿಸ್ತಶಕ 1860ರ ದಶಕದಲ್ಲಿ ಇಲ್ಲಿ ಪ್ಯಾರಿಸ್ ಫಾರಿನ್ ಮಿಷನ್ ಸೊಸೈಟಿಗೆ ಸೇರಿದ ಫ್ರೆಂಚ್ ಮಿಷನರಿಗಳು ನೆಲೆಯೂರಿದ್ರು. ಕ್ರೈಸ್ತ ಮತ ಪ್ರಚಾರ ಅವರ ಪ್ರಮುಖ ಉದ್ದೇಶ ಆಗಿತ್ತು ಅನ್ನೋದನ್ನ ನಿಮಗೆ ತಿಳಿಸಿದ್ದೆ. ಈ ಸುತ್ತಮುತ್ತ ಇದ್ದ ಸಾವಿರಾರು ಎಕರೆ ಕಾಫಿ ತೋಟಗಳು ಹಾಗೂ ಹೊಲಗದ್ದೆಗಳು ವಿದೇಶಿಗರ ಒಡೆತನಕ್ಕೆ ಸೇರಿತ್ತು. ಅಲ್ಲಿ ಸ್ಥಳೀಯ ಬಡ ಜನರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ರು. ಹೀಗೆ ಕಾಫಿ ತೋಟಗಳ ಮಾಲೀಕರು, ಕ್ರೈಸ್ತ ಅಧಿಕಾರಿಗಳು ಹಾಗೂ ಫ್ರೆಂಚರಿಂದ ಮತಾಂತರಗೊಂಡಿದ್ದ ಸ್ಥಳೀಯ ಕ್ರೈಸ್ತರಿಗೆ ಪ್ರಾರ್ಥನೆ ಹಾಗೂ ಧಾರ್ಮಿಕ ವಿಧಿವಿಧಾನಗಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಚರ್ಚ್ ನಿರ್ಮಾಣ ಮಾಡಿದರು. ಕ್ರೈಸ್ತರಷ್ಟೇ ಅಲ್ಲ, ಅಲ್ಲಿದ್ದ ಸಣ್ಣ ಪುಟ್ಟ ಇತರ ಹಿಡುವಳಿದಾರರ ಜೊತೆಗೆ ಮಿಷನರಿಗಳ ಒಡನಾಟ ತುಂಬ ಚೆನ್ನಾಗಿಯೇ ಇತ್ತು. ಬಹುಶಃ 1862ರಿಂದ 1863ರ ಅವಧಿ ಇರಬಹುದು, ಅಷ್ಟೊಂದು ಕರಾರುವಕ್ಕಾಗಿ ಗೊತ್ತಿಲ್ಲ. ಇಲ್ಲಿ ಭೀಕರ ಬರಗಾಲ ಎದುರಾಗಿತ್ತಂತೆ. ಆ ಸಂದರ್ಭದಲ್ಲಿ ರೋಸರಿ ಚರ್ಚ್ ಸೇರಿದಂತೆ ಸಮೀಪದ ಆಸುಪಾಸಿನಲ್ಲಿದ್ದ ಅವರ ಕಟ್ಟಡಗಳನ್ನು ಬಡವರ ಸೇವೆಗೆ ಮೀಸಲಿಟ್ಟಿದ್ರಂತೆ. ಸಿಡುಬು, ಕಾಲರ ಸೇರಿದ ಹಾಗೆ ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇತ್ತು ಅಂತ ಅನೇಕ ಕಡೆ ಉಲ್ಲೇಖ ಇದೆ. ಈ ಚರ್ಚ್ ಅನ್ನ ಭಾರತೀಯ ಹಾಗೂ ಗೋಥಿಕ್ ಶೈಲಿಗಳ ಸಮ್ಮಿಲನದ ವಾಸ್ತುಶೈಲಿಯಲ್ಲಿ ಕಟ್ಟಲಾಗಿದೆ. ಮೊಟ್ಟೆ ಚಿಪ್ಪು, ಈಜಿಪ್ಟಿನ ಜಿಪ್ಸಮ್, ಅದೇ ತರ ಬೆಲ್ಜಿಯಂನ ಗಾಜುಗಳ ಜೊತೆಗೆ ಸ್ಥಳೀಯ ಇಟ್ಟಿಗೆ, ಸುಣ್ಣದ ಗಾರೆ ಬಳಸಿ ಕಟ್ಟಿದ್ದಾರೆ. ಚರ್ಚ್ ಒಳಗಡೆ ಅಲಂಕೃತ ಕಂಬಗಳು, ವಿಶಿಷ್ಟ ಶೈಲಿಯ ವಿನ್ಯಾಸ ಹೊಂದಿರುವ ಗೋಡೆಗಳು, ಫ್ರೆಂಚ್ ಶೈಲಿಯ ಗೋಪುರ ಇತ್ಯಾದಿಗಳು ನೋಡೋಕೆ ಸಿಗುತ್ತೆ. ಬರೀ ಫ್ರೆಂಚ್ ಮಾತ್ರ ಅಲ್ಲ, ನಮ್ಮ ದೇಶಿ ಶೈಲಿಯ ನಿರ್ಮಾಣ ಕೂಡ ಇದರಲ್ಲಿ ನೀವು ನೋಡಬಹುದು. ಜಲಾಶಯ ನಿರ್ಮಾಣಕ್ಕೂ ಮೊದಲು ಚರ್ಚ್ನ ಸುತ್ತಮುತ್ತ ಹತ್ತಾರು ಹಳ್ಳಿಗಳು ಇದ್ವು. ಆದರೆ ಜಲಾಶಯದ ಹಿನ್ನೀರು ಈ ಪ್ರದೇಶವನ್ನೆಲ್ಲ ಆವರಿಸಿಕೊಳ್ಳೋದು ಖಚಿತವಾಗಿದ್ದ ಕಾರಣಕ್ಕೆ ಇಲ್ಲಿದ್ದವರನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದರು. ಹೀಗಾಗಿ ಆ ಪ್ರದೇಶದಲ್ಲಿ ಎಲ್ಲ ಕಟ್ಟಡಗಳು ಮುಳುಗಿ ಹೋದ್ವು. ಕಾಲಕ್ರಮೇಣ ಸಂಪೂರ್ಣ ನಶಿಸಿ ಹೋದ್ವು. ಆದರೆ ರೋಸರಿ ಚರ್ಚ್ ಮಾತ್ರ ಅದರ ಗುಣಮಟ್ಟದ ಕಾರಣದಿಂದ 6.5 ದಶಕದಿಂದ ದೃಢವಾಗಿ ನಿಂತಿದೆ.
ಇನ್ನು ಈ ಚರ್ಚ್ ನಿರ್ಮಾಣದ ವಿಚಾರದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಫ್ರೆಂಚ್ ಮಿಷನರಿ ಅಬ್ಬೆ ಜೆ.ಎ. ಡುಬೋಯಿಸ್ ಎಂಬಾತ. ಅಂಟೋಯಿನ್ ಡುಬಾಯ್ಸ್ ಅನ್ನೋ ಮತ್ತೊಂದು ಹೆಸರಿರೋ ಅವರನ್ನ ಇಲ್ಲಿ ದೊಡ್ಡ ಸ್ವಾಮಿ ಅಂತ ಕರಿತಿದ್ರಂತೆ. ಭಾರತದಲ್ಲಿ ಫ್ರೆಂಚ್ ಕ್ಯಾಥೋಲಿಕ್ ಮಿಷನರಿ ಮತ್ತು ಮಿಷನ್ಸ್ ಎಟ್ರಾಂಜೆರೆಸ್ ಡಿ ಪ್ಯಾರಿಸ್ ಸದಸ್ಯರಾಗಿದ್ದ ಇವರು ಅತ್ಯದ್ಭುತ ಲೇಖಕ ಹಾಗೂ ಬರಹಗಾರ. ಸಮಾಜ ಸೇವೆ ಜೊತೆ ಮತಪ್ರಚಾರಕ್ಕೆ ಬಂದಿದ್ದ ಇವರು ಭಾರತೀಯ ಸಂಸ್ಕೃತಿ, ಈ ನೆಲದ ವೈಭವ, ಆಚರಣೆ, ಜನಜೀವನದ ಶೈಲಿಗೆ ಮಾರು ಹೋಗಿದ್ರು ಅನ್ನೋದು ನಿಜಕ್ಕೂ ಸೋಜಿಗದ ಸಂಗತಿ. ಬಂದ ಕೆಲಸಕ್ಕಿಂತ ಇವರು ಹಿಂದುತ್ವ, ಹಿಂದೂ ಸಂಪ್ರದಾಯ, ನಮ್ಮ ನೆಲದ ಆಚರಣೆಗಳು, ನಮ್ಮ ಸಂಸ್ಕೃತಿ, ಇಲ್ಲಿನ ವರ್ಣಾಶ್ರಮದ ಬಗ್ಗೆ, ಜಾತಿ ಪದ್ಧತಿಯ ಬಗ್ಗೆ ಆಳವಾಗಿ ಅಧ್ಯಯನ ನಡೆಸಿದರು. ಮತಪ್ರಚಾರಕ್ಕಿಂತ ಹೆಚ್ಚಾಗಿ ಅವರನ್ನ ಭಾರತೀಯತೆ ಸೆಳೆದಿತ್ತು ಅನ್ನೋದು ಇಲ್ಲಿ ಗಮನಾರ್ಹ ವಿಚಾರ. ಹಾಗಾಗಿ ಅವರು ಇಲ್ಲಿ ಮತಾಂತರಿಸುವ ವಿಚಾರದಲ್ಲಿ ಹೇಳ್ಕೊಳ್ಳುವಂಥ ಸಾಧನೆ ಏನೂ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಅವರು ಫ್ರಾನ್ಸ್ಗೆ ಹಿಂತಿರುಗಿದ ಮೇಲೆ A Description of the Character, Manners and Customs of the People of India and of their Institution, Religious and Civil, Every Man's Book of Hindu Religion and Mythology, Hindu Manners, Customs and Ceremonies ಅನ್ನೋ ಪುಸ್ತಕಗಳನ್ನು ಬರೆದರು. ಭಾರತದಲ್ಲಿನ ಸನ್ಯಾಸತ್ವ, ವಿರಕ್ತ ಜೀವನ, ಇಲ್ಲಿನ ಆಹಾರ, ಉಡುಗೆ ತೊಡುಗೆ ಇತ್ಯಾದಿಗಳು ಅವರ ಅಧ್ಯಯನದಲ್ಲಿ ಇದ್ವು. ಭಾರತೀಯರ ಭಾಷೆ, ಜೀವನ ಶೈಲಿಯ ಬಗ್ಗೆ ಅವರ ಕೃತಿಗಳಲ್ಲಿ ಅಪಾರ ಮೆಚ್ಚುಗೆ ವ್ಯಕ್ತವಾಗಿದೆ. ವಿದೇಶದಿಂದ ಭಾರತಕ್ಕೆ ಮತಪ್ರಚಾರಕ್ಕೆ ಬಂದಿದ್ದ ಕ್ರೈಸ್ತ ಮಿಷನರಿಯೊಬ್ಬರು ಇಲ್ಲಿನ ಸಂಸ್ಕೃತಿಗೆ, ಸಂಸ್ಕಾರಕ್ಕೆ ಮನಸೋತಿದ್ದು ಎಷ್ಟು ಸೋಜಿಗ ಅಲ್ವೇ? ಹಾಗಂತ ಶೆಟ್ಟಿಹಳ್ಳಿ ರೋಸರಿ ಚರ್ಚ್ ವಿಚಾರದಲ್ಲಿ ಎಲ್ಲನೂ ಸರಿ ಇದೆ ಅಂತ ಹೇಳೋಕ್ಕಾಗಲ್ಲ. ಚರ್ಚ್ನಲ್ಲಿ ಉಳಿಸಿಕೊಳ್ಳಬಹುದಾಗಿದ್ದ ಒಂದಷ್ಟು ವಸ್ತುಗಳು ಕಿಡಿಗೇಡಿಗಳು ಹಾಳು ಮಾಡಿದ್ದಾರೆ. ಕೆಲವರು ತಮಗೆ ಬೇಕಾಗಿರೋದನ್ನ ತಮ್ಮ ಮನೆಗೆ ತಗೊಂಡೋಗಿ ಜೋಪಾನ ಮಾಡಿಕೊಂಡಿದ್ದಾರೆ. ನಿರಂತರವಾಗಿ ಮುಳುಗೇಳ್ತಾ ಇರೋ ಕಾರಣಕ್ಕೆ ಚರ್ಚ್ ನಿಧಾನವಾಗಿ ಶಿಥಿಲಗೊಳ್ಳೋಕೆ ಆರಂಭ ಆಗಿದೆ. ಗೋಪುರ ಕಮಾನುಗಳು ಅದರ ಗಟ್ಟಿತನವನ್ನ ಕಳೆದುಕೊಳ್ತಾ ಇವೆ. ಚರ್ಚ್ ಬಗ್ಗೆ ಪ್ರವಾಸಿಗರ ಒಲವು ಹೆಚ್ಚಾಗ್ತಾ ಇರೋ ಕಾರಣಕ್ಕೋ ಏನೋ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದನ್ನ ಉಳಿಸಿಕೊಳ್ಳೋ ಮಾತಾಡ್ತಿದೆ. ಸದ್ಯಕ್ಕೆ ಮುಖ್ಯ ರಸ್ತೆಯಿಂದ ಚರ್ಚ್ ತನಕ ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ. ಹಾಗಾಗಿ ಇದು ಪ್ರವಾಸಿಗರಿಗೆ, ಛಾಯಾಚಿತ್ರ ಗ್ರಾಹಕರಿಗೆ, ಯೂಟ್ಯೂಬರ್ಗಳಿಗೆ, ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮಾಡೋರಿಗೆ, ಸಿನಿಮಾ ಮಂದಿಗೆ ಒಂಥರ ಸ್ವರ್ಗ ಇದ್ದ ಹಾಗೆ. ಕನ್ನಡ ಮಾತ್ರ ಅಲ್ಲ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಭಾಷೆಯಲ್ಲಿ ಹಲವು ಸಿನಿಮಾಗಳ ದೃಶ್ಯಗಳನ್ನ ಇಲ್ಲಿ ಶೂಟ್ ಮಾಡಿದ್ದಾರೆ. ಬಂಧುಗಳೇ, ನಮ್ಮ ಮಣ್ಣಿನ ಸೊಗಡು ವಿದೇಶಿಗರನ್ನೂ ಸೆಳೆದು ಆಪ್ತವನ್ನಾಗಿಸಿತ್ತು ಅನ್ನೋದಾದ್ರೆ ಈ ಮಣ್ಣಿನಲ್ಲಿ ಹುಟ್ಟಿರೋ ನಾವು ನಿಜಕ್ಕೂ ಪುಣ್ಯವಂತರು. ಅವರ ಮೇಲೆ Hasana ದ ಬೇಲೂರು, ಹಳೆಬೀಡು ಸೇರಿದಂತೆ ಇಲ್ಲಿನ ಅನೇಕ ವಿಚಾರಗಳು ಪ್ರಭಾವ ಬೀರಿದ್ವು ಅನ್ನೋದಾದ್ರೆ ನಮ್ಮತನದಲ್ಲಿ ಎಷ್ಟು ಗಟ್ಟಿತನ ಇದೆ ಅನ್ನೋದನ್ನ ನೀವೇ ಪರಾಮರ್ಶೆ ಮಾಡ್ಕೊಳ್ಳಿ. ಹಾಗಾಗಿ ಈ ಚರ್ಚನ್ನ ಕೇವಲ ಮನೋರಂಜನೆ, ಕಾಲಹರಣದ ದೃಷ್ಟಿಯಿಂದ ನೋಡಿದ್ರೆ ಖಂಡಿತ ತಪ್ಪಾಗುತ್ತೆ ಅಲ್ವೇ?
ಈ ಚರ್ಚ್ನಲ್ಲಿ ನಮ್ಮ ನೆಲದ ಸೊಬಗನ್ನ ಸಪ್ತ ಸಾಗರದ ಆಚೆಗೆ ದಾಟಿಸಿ ಕಂಪು ಬೀರಿದ ಇತಿಹಾಸ ಇದೆ. ನಮ್ಮ ಸಂಸ್ಕೃತಿಗೆ ಅಪಾರ ಗೌರವ ಸಂದಿರೋ ಅಮೂಲ್ಯ ನೆನಪುಗಳು ಇವೆ. ಹಾಗಿದ್ಮೇಲೆ ಇದನ್ನು ಭಾವೈಕ್ಯತೆಯ ಸಂಕೇತವಾಗಿ ಉಳಿಸಿಕೊಳ್ಳಲೇಬೇಕಾದ ಜವಾಬ್ದಾರಿ ನಮ್ಮ ನಿಮ್ಮದು ತಾನೆ. ಸ್ನೇಹಿತರೆ, ಅಂತಿಮವಾಗಿ ಒಂದು ಮಾತು. ಶಿಥಿಲ ಆಗ್ತಾ ಇರೋ ಈ ಚರ್ಚ್ ನೋಡಿದ್ರೆ ನನಗೆಲ್ಲೋ ಒಂದ್ ಕಡೆ ಭಾರತೀಯ ಸಂಸ್ಕೃತಿಯಲ್ಲಿದ್ದ ಅವಿಭಕ್ತ ಕುಟುಂಬ ಪದ್ಧತಿ ನೆನಪಾಗ್ತಾ ಇದೆ. ಒಟ್ಟು ಕುಟುಂಬದಲ್ಲಿದ್ದ ಒಗ್ಗಟ್ಟು, ಅನ್ಯೋನ್ಯತೆ ಕಣ್ಣ ಮುಂದೆ ಸುಳಿದು ಹೋಗ್ತಾ ಇದೆ. ಒಡೆದು ಹೋದ ಒಗ್ಗಟ್ಟು, ಕಳಚಿ ಹೋದ ಬಾಂಧವ್ಯದ ಕೊಂಡಿಗಳು, ಅರ್ಥ ಕಳ್ಕೊಂಡಿರೋ ಸಂಬಂಧಗಳು, ಇನ್ನೂ ಏನೇನೋ. ವಿಭಕ್ತ ಕುಟುಂಬದ ಜಿದ್ದಿಗೆ ಬಿದ್ದು ಸೃಷ್ಟಿ ಮಾಡ್ಕೊಂಡಿರೋ ನಮ್ಮದೇ ಬದುಕು ಅದೆಷ್ಟು ಮೌಲ್ಯಾಧಾರಿತ ಅನ್ನೋ ಪ್ರಶ್ನೆನೂ ಕಾಡೋಕೆ ಶುರುವಾಗಿದೆ. ಇಲ್ಲಿ ಚರ್ಚ್ ನಮ್ಮ ಸಂಸ್ಕೃತಿ ಅಷ್ಟೇ ಅಲ್ಲ, ನಮ್ಮಲ್ಲಿದ್ದ ಮೌಲ್ಯಗಳ ಸಂಕೇತ ಅಂದ್ಕೊಳ್ಳೋಣ. ಹೇಗೆ ಈ ಚರ್ಚನ್ನ ಕಾಪಾಡ್ಕೋಬೇಕು ಅನ್ಸುತ್ತೋ ಹಾಗೇನೆ ಶಿಥಿಲ ಆಗ್ತಿರೋ ಮಾನವೀಯ ಮೌಲ್ಯಗಳನ್ನು, ಸಂಬಂಧಗಳನ್ನು ಸರಿಪಡಿಸ್ಕೋಬೇಕು ಅನ್ನೋ ಭಾವನೆನೂ ಮೂಡುತ್ತೆ. ಈ ಭೌತಿಕ ನಿರ್ಮಾಣ ಭಾವೈಕ್ಯತೆಯ ಸಂದೇಶ ಮಾತ್ರ ಅಲ್ಲ, ಅಳಿದು ಹೋಗುತ್ತಿರೋ ಬಾಂಧವ್ಯಗಳನ್ನು ನೆನಪಿಸೋ ಸ್ಮಾರಕ ಅಂತ ಅನ್ಸಿದ್ರೆ ತಪ್ಪೇನಿಲ್ಲ ಅಲ್ವಾ? ಈ ಭವ್ಯ ಪಳೆಯುಳಿಕೆಯನ್ನ ಶಾಶ್ವತವಾಗಿ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಅದರ ಮಹತ್ವ ನಮ್ಮ ಮುಂದಿನ ಪೀಳಿಗೆಗೂ ಅರ್ಥ ಆಗೋ ಥರ ಇರಬೇಕು ಅನ್ನೋದು ನಮ್ಮ ಅನಿಸಿಕೆ. ಸರಿ ಅನ್ನೋ ಹಾಗಿದ್ರೆ ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತಷ್ಟು ಇಂತಹ ವಿಡಿಯೋಗಳನ್ನು ಮಾಡೋಕೆ ನಿಮ್ಮ ಅಮೂಲ್ಯ ಕಮೆಂಟ್ಗಳನ್ನು ನಮಗೆ ಹಾಕಿ. ಬಂಧುಗಳೇ, ಇದು ಶೆಟ್ಟಿಹಳ್ಳಿ ರೋಸರಿ ಚರ್ಚ್ ಕುರಿತ ಸಮಗ್ರ ಮಾಹಿತಿ. ಮುಂದೆ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ.